Congress ವಿಭಜನೆಯ ಸಂದರ್ಭದಲ್ಲಿ ಯಂಗ್ ಟರ್ಕ್ಸ್ ಅನ್ನುವಂಥ ಒಂದು ತಂಡ ಇಂದಿರಾ ಗಾಂಧಿಯವರಿಗೆ ದೊಡ್ಡ ಪ್ರಮಾಣದಲ್ಲಿ ಬೆಂಬಲವಾಗಿ ನಿಂತರು. ಚಂದ್ರಶೇಖರ್, ರಾಮಧನ್, ಮೋಹನ್ ದಾರಿಯಾ ಮತ್ತು Lakshmikanthamma. What was the role played by these four Young Turks?
Congress ಪಕ್ಷದ ಆಂತರಿಕ ಆಂದೋಲನ ನಮ್ಮ ದೇಶದ ರಾಜಕೀಯಕ್ಕೆ ಒಂದು ವಿಶೇಷ ತಿರುವನ್ನು ಕೊಡುವುದಲ್ಲದೆ ರಾಜಕಾರಣಕ್ಕೆ ಒಂದು ಹೊಸ ಫುಟ್ ನೋಟನ್ನು ಕೂಡ ಬರೆಯಲಾಯಿತು. ಈಗಾಗಲೇ ಹೇಳಿರುವಂತೆ ಇಂದಿರಾ ಗಾಂಧಿಯವರು ಮೈನಾರಿಟಿ ಸರ್ಕಾರದ ಪ್ರಧಾನಮಂತ್ರಿಗಳಾಗಿದ್ದರು. ಅವರಿಗೆ ವಿಶೇಷವಾಗಿ ಹೊರಗಡೆ ರಾಜಕೀಯ ಪಕ್ಷಗಳ ಬೆಂಬಲ ಅವರಿಗೆ ಸಿಕ್ತು. ಮುಖ್ಯವಾಗಿ ಕಮ್ಯುನಿಸ್ಟ್ ಪಾರ್ಟಿ, ಸೋಷಲಿಸ್ಟ್ ಪಾರ್ಟಿಗಳು ಆಗ ಒಂದಿರಲಿಲ್ಲ, ಎರಡಿತ್ತು, ಪ್ರಜಾ ಸಮಾಜವಾದಿ ಪಕ್ಷ ಮತ್ತು ಸಂಯುಕ್ತ ಸೋಷಲಿಸ್ಟ್ ಪಾರ್ಟಿ ಅಂತೇಳಿ. ಇವರುಗಳೆಲ್ಲರ ಬೆಂಬಲದಿಂದ ಅವರು ದೇಶವನ್ನು ಮುನ್ನಡೆಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಆಗ congress ನಲ್ಲೇ ಈ ಪ್ರತಿಷ್ಠಾಪಿತ ನಾಯಕತ್ವದ ವಿರುದ್ಧವಾಗಿ ಪ್ರಗತಿಗಾಮಿಗಳ ಒಂದು ಧ್ವನಿ ಬಹಳ ಪರಿಣಾಮಕಾರಿಯಾದಂಥ ರೀತಿಯಲ್ಲಿ ಎತ್ತಲ್ಪಡ್ತದೆ. ಆ ಧ್ವನಿಯನ್ನು ಎತ್ತಿದಂಥವರೇ ಚಂದ್ರಶೇಖರ್ ಮುಂದೆ ಪ್ರಧಾನಮಂತ್ರಿಗಳಾಗ್ತಾರೆ. ಮೋಹನ್ ದಾರಿಯಾ, ಕೃಷ್ಣಕಾಂತ್,
Ramdhan,
Ramdhan, ಇವರುಗಳೆಲ್ಲ.
ಅವರುಗಳ ಧ್ವನಿ ನಮ್ಮಗಳ ಹೊರಗಡೆಯಿಂದ ಸರ್ಕಾರಕ್ಕೆ ಕೊಡ್ತಾ ಇದ್ದಂಥ ಬೆಂಬಲ, ಇವುಗಳ ಒತ್ತಾಸೆಯ ಮೇಲೆ ಇಂದಿರಾ ಗಾಂಧಿಯವರು ಪ್ರಭುತ್ವ ನಡೆಸ್ತಾರೆ. ಚಂದ್ರಶೇಖರ್ ಅವರು ಕೆಲವು ಕಾಲದಿಂದ ಈ ಎಸ್ಟಾಬ್ಲಿಷ್ಡ್ ಲೀಡರ್ಶಿಪ್ ಏನಿದೆ ಅದಕ್ಕೆ ವಿರುದ್ಧವಾಗಿ ತಮ್ಮ ಧ್ವನಿಯನ್ನು ಆಗಿಂದಾಗೆ ಎತ್ತಾ ಇದ್ರು. ಅವರು ಜಯಪ್ರಕಾಶ್ ನಾರಾಯಣ್ ಅವರ ಅನುಯಾಯಿಗಳಾಗಿದ್ದರು. ಆದ್ದರಿಂದ ಜಯಪ್ರಕಾಶ್ ನಾರಾಯಣ್ ಅವರ ಮಾರಲ್ ಲೀಡರ್ಶಿಪ್ ಅಂತ ಏನೋ ಒಂದು ಹೊಸ ಮನ್ವಂತರವನ್ನು congress ಗೆ ನೀಡಿದರು. ಅದರ ರಾಯಭಾರಿಗಳಾಗಿ ಇವರುಗಳೆಲ್ಲರೂ ಕೂಡ ವಿಜೃಂಭಿಸ್ತಾರೆ. ಕಾಲಕ್ರಮೇಣ ಇತಿಹಾಸ ನಮಗೆ ಏನು ತೋರಿಸ್ಕೊಡ್ತದೆ ಅಂತ ಹೇಳಿದರೆ, ಇಂದು ಸಣ್ಣ ಧ್ವನಿಯಾಗಿರ್ಬೋದು, ಮುಂದೆ ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲಿ ಅದು ಪ್ರಧಾನವಾದಂಥ ಧ್ವನಿ ಆಗಬಹುದು ಅಂತಕ್ಕಂಥದ್ದಕ್ಕೆ ದ್ಯೋತಕವಾಗಿ ಈ ಚಂದ್ರಶೇಖರ್, ಮೋಹನ್ ದಾರಿಯಾ, ರಾಮಧನ್, ಕೃಷ್ಣಕಾಂತ್ ಇವರುಗಳ ಈ ಧ್ವನಿ.
70ರ ದಶಕದವರೆಗೆ ಕರ್ನಾಟಕ ರಾಜ್ಯ ರಾಜಕಾರಣ ಅಂತಂದರೆ ಕರ್ನಾಟಕ ಏಕೀಕರಣ ಆಗುವವರೆಗೆ ಒಕ್ಕಲಿಗ ಪ್ರಭುತ್ವದ ರಾಜಕಾರಣ ಆಗಿತ್ತು. ಏಕೀಕರಣ ಆದ ನಂತರ ಲಿಂಗಾಯತ ಪ್ರಭುತ್ವದ ರಾಜಕಾರಣ ಆಗಿತ್ತು. ಅಂಥ ಸಂದರ್ಭದಲ್ಲಿ ದೇವರಾಜ ಅರಸು ಅಂತ ಒಬ್ಬ ಲೀಡರು congress ಪಕ್ಷದ ನಾಯಕ ಯಾವ ರೀತಿ ಆದರು?
ಹೇಗೆ ಸಾವುಕಾರ ಚೆನ್ನಯ್ಯನವರು ಅತ್ಯಂತ ನಿರ್ಣಾಯಕವಾದಂಥ ನಿಲುವನ್ನು ತೆಗೆದುಕೊಂಡು ಕರ್ನಾಟಕ congress ಮುಂದುವರಿಬೇಕಾದರೆ ಅದಕ್ಕೆ ದೇವರಾಜ ಅರಸುರವರ ನಾಯಕತ್ವವೇ ಸೂಕ್ತ ಹಾಗೆ ಅಂಥೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ತಮ್ಮ ಅಭಿಪ್ರಾಯವನ್ನು ಸೂಚಿಸಿದ ಮೇಲೆ ಶ್ರೀಮತಿ ಇಂದಿರಾ ಗಾಂಧಿಯವರು ಸಿದ್ದು ವೀರಪ್ಪನವ್ರಿಗೆ, ಚನ್ನಬಸಪ್ಪನವ್ರಿಗೆ ಮತ್ತಿತರರಿಗೆ ಸಮಾಧಾನ ಹೇಳಿ, ಅರಸರು ಅವರ ನಾಯಕತ್ವವನ್ನು ನೀವೆಲ್ಲ ಒಪ್ಕೋಬೇಕು, ಮುಂದೆ ಚುನಾವಣೆ ಬರ್ತದೆ 72ನೇ ಇಸ್ವಿಯಲ್ಲಿ. ಆ ಚುನಾವಣೆಯಲ್ಲಿ ದೇವರಾಜ ಅರಸರವರ ನಾಯಕತ್ವದಲ್ಲೇ ನಾವು ಚುನಾವಣೆಯನ್ನು ಎದುರಿಸಬೇಕಾಗ್ತದೆ. ಅನಂತರ ಚುನಾವಣೆಯಲ್ಲಿ ಗೆದ್ದರೆ ದೇವರಾಜ ಅರಸರವರ ನಾಯಕತ್ವದಲ್ಲಿಯೇ ನಾವು ಸರ್ಕಾರವನ್ನು ಸ್ಥಾಪನೆ ಮಾಡಬೇಕಾಗ್ತದೆ ಅಂತಕ್ಕಂಥ ಸ್ಪಷ್ಟ ನಿಲುವನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ತೆಗೆದುಕೊಂಡಿದ್ದರು.
ಸರ್, 1971ರ ಲೋಕಸಭಾ ಚುನಾವಣೆಗೆ ಪೂರ್ವಭಾವಿಯಾಗಿ ದೇವರಾಜ ಅರಸು congress ಪಕ್ಷದ ಸಂಚಾಲಕರಾಗಿ ಕರ್ನಾಟಕದ ಉದ್ದಗಲ ಪ್ರವಾಸವನ್ನು ಮಾಡ್ತಾರೆ. ಅರಸರ ಚಿಂತನೆ ಅವತ್ತು ಅಧಿಕಾರ ವಂಚಿತರಿಗೆ ಅಧಿಕಾರ ನೀಡಬೇಕು ಅನ್ನೋದಾಗಿರುತ್ತೆ. 71ರ ಲೋಕಸಭಾ ಚುನಾವಣೆ ಒಳಗೆ ಅತ್ಯಧಿಕ ಸಂಖ್ಯೆಯಲ್ಲಿ ಹಿಂದುಳಿದವರು, ದಲಿತರು ಮತ್ತು ಅಲ್ಪಸಂಖ್ಯಾತರಿಗೆ ಟಿಕೆಟ್ ಅನ್ನು ನೀಡ್ತಾರೆ. ಅದೇ ರೀತಿ 1972ರ ವಿಧಾನಸಭಾ ಚುನಾವಣೆಯಲ್ಲೂ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ congress ಪಕ್ಷದ ಟಿಕೆಟ್ ಅನ್ನು ನೀಡ್ತಾರೆ. ಇದು ಒಂದು ರೀತಿ ಮೇಲ್ವರ್ಗಗಳ ವಿರುದ್ಧ polarisation of Dalits, backward class and minorities ಇಂಥದೊಂದು ಕಾನ್ಸೆಪ್ಟನ್ನು ಅರಸು ಯೋಚನೆ ಮಾಡಿದ್ರು ಸರ್.
ಇಂದಿರಾ ಗಾಂಧಿಯವರ ಅವರ ನಾಯಕತ್ವ ದೇಶದ ಎಲ್ಲ ಕಡೆಗಳಲ್ಲಿಯೂ ಕೂಡ ಪ್ರತಿಬಿಂಬಿತ ಆಗಲಿಕ್ಕೆ ಪ್ರಾರಂಭವಾಯಿತು. ನಮಗಳಿಗೂ ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ನಾವು ಇಲ್ಲಿಯವರೆಗೆ ನಡೆದು ಬಂದ ರೀತಿಯಲ್ಲಿ ಕೇವಲ ಪ್ರಭಾವಿ ವರ್ಗಗಳಿಗೆ ನಾವು ಹೆಚ್ಚು ಶಾಸನಸಭೆಗಳಲ್ಲಿ ಅವರಿಗೆ ಮನ್ನಣೆ ಕೊಟ್ಟು ಈ ನೆಗ್ಲೆಕ್ಟ್ಗೆ ಒಳಗಾಗಿರ್ತಕ್ಕಂಥ ಈ ಕಮ್ಯುನಿಟಿಗಳು ಮತ್ತು ಸಮೂಹಗಳೇನಿವೆ ಅವುಗಳನ್ನು ಕೂಡ ನಾವು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕು ಅನ್ನತಕ್ಕಂಥ ಒಂದು ನಿರ್ಣಯ ಏನು ಇಂದಿರಾ ಗಾಂಧಿಯವರು ತೆಗೆದುಕೊಂಡಿದ್ದರು, ಆ ನಿರ್ಣಯಕ್ಕೆ ಬದ್ಧರಾಗಿ ದೇವರಾಜ ಅರಸರು ಸಣ್ಣ ಸಣ್ಣ ಕೋಮಿನ ವಕ್ತಾರರಿಗೂ ಕೂಡ ಅವರಿಗೆ ಬೇಕಾದಂಥ ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ಅವರು ಮುಂದೆ ಬಂದರು. ಅದಕ್ಕೆ ನಾವುಗಳೆಲ್ಲರೂ ಕೂಡ ದೇವರಾಜ ಅರಸು ಅವರ ಜೊತೆಯಲ್ಲಿ ಇದ್ದು ಅವರಿಗೆ ಸಂಪೂರ್ಣವಾಗಿ ನಮ್ಮ ಬೆಂಬಲವನ್ನು ಕೊಡ್ತಾಯಿದ್ದು.